ತುರುವೇಕೆರೆ ಕ್ಷೇತ್ರದ ಬಿಜೆಪಿ ಮತ್ತು ಜೆಡಿಎಸ್ ಎಂಡಿಎ ಪಕ್ಷದ ವತಿಯಿಂದ ಇಂದು ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ತುಮಕೂರು ಜಿಲ್ಲೆಯ ರೈತರ ಬದುಕಿಗೆ ಮರಣ ಶಾಸನವಾಗಲಿರುವ ಹಾಗೂ ಕುಡಿಯುವ ನೀರಿನ ಹಾಹಾಕಾರ ಸೃಷ್ಟಿ ಮಾಡಲಿರುವ ಅವೈಜ್ಞಾನಿಕ ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ಯೋಜನೆ ವಿರೋಧಿಸಿ ನಮ್ಮ ನೀರು ನಮ್ಮ ಹಕ್ಕು ಶೀರ್ಷಿಕೆಯಲ್ಲಿ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಎಂಡಿಎ ಮಿತ್ರ ಪಕ್ಷಗಳು ಹಾಗೂ ಜಿಲ್ಲೆಯ ಮರಾಠಾಧೀಶರುಗಳು ನೇತೃತ್ವದಲ್ಲಿ ದಿನಾಂಕ ಏಳು ಹನ್ನೆರಡು ಇಪ್ಪತ್ನಾಲ್ಕನೇ ಶನಿವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಸಾಗರನಹಳ್ಳಿ ಗೇಟ್ ಮತ್ತು ಎಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರದವರೆಗೂ ನಡೆಯುವ ಬೃಹತ್ ಪ್ರತಿಭಟನೆ ಪಾದಯಾತ್ರೆಗೆ ತುರುವೇಕೆರೆ ಕ್ಷೇತ್ರದ ಸಮಸ್ತ ರೈತರು, ಕಾರ್ಯಕರ್ತರು ಭಾಗವಹಿಸುವಂತೆ ಜಂಟಿ ಪತ್ರಿಕಾಗೋಷ್ಠಿ ನಡೆಸಿದ ಶಾಸಕರಾದ ಎಂಟಿ ಕೃಷ್ಣಪ್ಪನವರು ಹಾಗೂ ನಿಕಟಪೂರ್ವ ಶಾಸಕರಾದ ಮಸಾಲಾ ಜಯರಾಮ್, ಮಂಡಲದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಮುಖಂಡರು ಉಪಸ್ಥಿತರಿದ್ದರು. Shobha, N K S T V four news.
Sadanahalli ಗೇಟಿಂದ ಪಾದಯಾತ್ರೆ ನಂಬ್ಕೊಂಡಿದ್ದೇವೆ.
ಎಲ್ಲಿ?
ಸಾದನಹಳ್ಳಿ ಗೇಟ್,
ಸಾಗರನಹಳ್ಳಿ. ಸಾಗರನಹಳ್ಳಿ. ಹ್ಞೂ.
Gubbi taluk Sagaranahalli two not ಸಿಕ್ಸ್ಟಿಯಿಂದ ಪಾದಯಾತ್ರೆ ಶುರುವಾಗ್ತದೆ. ಏಳು ಎಂಟು ನಾವು ಪಾದಯಾತ್ರೆ ಮಾಡ್ತೀವಿ. ಎಂಟನೇ ತಾರೀಕು ಬೇಗ ಹೋಗಿ ತಲುಪ್ತೀವಿ. ಅಲ್ಲಿಂದ ಅಲ್ಲಿ ಡಿ ಸಿ ಆಫೀಸ್ ಮುಂದೆ ಧರಣಿ ಕೂರ್ತೀವಿ. ಹಾಗಾಗಿ ಇದು ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ, ತುಮಕೂರು ಜಿಲ್ಲೆಯ ರೈತ ವಿರೋಧಿ ತೀರ್ಮಾನ ಮಾಡಿದ್ದಾರೆ. ಹಾಗೆ ಎಷ್ಟೇ ಸರಿ ನಾವು ಸುಮಾರು ಆರೇಳು ತಿಂಗಳಿಂದ ಸಹ ನಾವು ಜಯರಾಮ್ ಎಲ್ಲ ಸೇರಿ ಹೋರಾಟ ಮಾಡಿ ಪೈಪ್ಲೈನ್ ನಿಲ್ಲಿಸಿದ್ವಿ. ಅದು ಪೈಪ್ಲೈನ್ ತಂದು ಹಾಕ್ತಾವ್ರೀಗ. ಅದು ಖಂಡನೀಯ. ರೈತರಿಗೆ, ತುಮಕೂರು ಜಿಲ್ಲೆಯ ರೈತರಿಗೆ ಇದರಿಂದ ತುಂಬ ಅನ್ಯಾಯ ಆಗ್ತದೆ, ಮೋಸ ಆಗ್ತದೆ. ಹಾಗಾಗಿ ನಮಗೆ ಕೊಟ್ಟರು ಇಪ್ಪತ್ನಾಲ್ಕು ಟಿ ಎಮ್ ಸಿನಲ್ಲಿ ನೀರೆಲ್ಲ ತಗೊಳ್ಳೋದ್ರ ಅವಶ್ಯ ಇಲ್ಲ. ಅವ್ರಿಗೆ ಬೇಕಾದ್ರೆ ಡೈರೆಕ್ಟ್ ಡ್ಯಾಮಿಂದ ಪೈಪ್ಲೈನ್ ಮಾಡ್ತೀವಿ, ನಮ್ದು ವಿರೋಧಿಲ್ಲ. ಇಪ್ಪತ್ನಾಲ್ಕು ಟಿ ಎಮ್ ಸಿ ಕುಣಿಗಲ್ಲು ಮಾಗಡಿ ಸೇರಿಸಿ ಅಲರ್ಟ್ ಆಗಿರೋದು ನಮಗೆ. ಅದರಲ್ಲಿ ಇವರು ಹನ್ನೆರಡು ಅಡಿ ವಿನ್ಯಾಸವುಳ್ಳ ಪೈಪನ್ನು ಹಾಕಿ ಇಲ್ಲಿ ಎಪ್ಪತ್ತೈದು ಕಿಲೋಮೀಟರ್ ತಗೊಂಡು ಹೋಗ್ಬಿಟ್ರೆ ನೀರು ಮುಂದಕ್ಕೆ ಹೋಗೋದೇ ಇಲ್ಲ, ನಮಗೂ ಉಳಿಯಲ್ಲ ನೀರು, ಅದು ಎಳೆದು ಬಿಡ್ತದೆ. ಹಾಗಾಗಿ ಅದು ಅವೈಜ್ಞಾನಿಕ, ವೈಜ್ಞಾನಿಕ ಅಲ್ಲ. ಹಿಂದೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ, ಇದು ಅವೈಜ್ಞಾನಿಕ, ಮಾಡಕ್ ಬರಲ್ಲ ಅಂತ. ಆ ಆಧಾರದ ಮೇಲೆ ಯಡಿಯೂರಪ್ಪನವರು ಅದನ್ನ ರದ್ದು ಮಾಡಿದ್ರು. ಪುನಃ ಇವರು ಟೆಕ್ನಿಕಲ್ ಕಮಿಟಿ ಮಾಡಿ ನಮ್ಮನ್ನೆಲ್ಲ ಕರೆದಿದ್ರು. ನಾವು ಅದನ್ನು ಒಪ್ಪಿಲ್ಲ, ರಿಜೆಕ್ಟ್ ಮಾಡಿದ್ದೇವೆ. ಯಾವುದೇ ಕಾರಣಕ್ಕೂ ಸಹ ಇಲ್ಲಿಂದ ತಗೊಂಡೋಗೋದು ಸಾಧುವಲ್ಲ, ನಾವು ಒಪ್ಪಲ್ಲ ಅಂತ ಹೇಳಿ ರಿಜೆಕ್ಟ್ ಮಾಡಿದ್ದೀವಿ. ಜೊತೆ ನಾವೇನು ಹೇಳಿದ್ವಿ, ನಮ್ಮ ಬಾರ್ಡ್ರಿಂದ ಮುಂದಕ್ಕೆ, ಸಿ ಎಸ್ ಪುರ ಬಾರ್ಡ್ರಿಂದ ಮುಂದಕ್ಕೆ ರಿನೋವೇಟ್ ಆಗ್ಬೇಕು. ಅದು ಬಾಕ್ಸ್ ಚರಂಡಿ ಏನಿದೆ ಚಾನಲ್ ವೈಡನ್ ಮಾಡ್ಬೇಕು. ಅದನ್ನು ಮಾಡ್ಕೊಳ್ಳಿ ಅಂತ ಒಂದು ಇನ್ನೂರು ಕೋಟಿ ಏನಾಗುತ್ತೆ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಸಾವಿರ ಕೋಟಿ ಹಾಕಿ ತಗೊಳ್ಳೋದ್ರಲ್ಲಿ ಅರ್ಥವಿಲ್ಲ. ಇದು ಅವೈಜ್ಞಾನಿಕ, ರೈತರಿಗೆ ತೊಂದರೆ ಆಗ್ತದೆ. ಇವನ್ ಕುಡಿಯೋ ನೀರು ಅತಂತ್ರ ಆಗ್ತದೆ. ಈವನ್ ಸಿ ಎಸ್ ಇದು ಶಿರಾ, ಗುಬ್ಬಿ, ಮೇಜರ ಗುಬ್ಬಿ, ತುಮಕೂರು, ಹಾಗೆ ಕೊರಟಗೆರೆ, ಮಧುಗಿರಿ, ತುಮಕೂರು ರೂರಲ್ಲು ಎಲ್ಲವಕ್ಕೂ ಸಹ ತೊಂದರೆ ಆಗ್ತದೆ. ನೀರು ಮುಂದಕ್ಕೆ ಹೋಗೋದೇ ಇಲ್ಲ. ಹಾಗಾಗಿ ಇದನ್ನು ಕೂಡಲೇ ನಿಲ್ಲಿಸಬೇಕು ಅಂತ ನಾವು ಒತ್ತಾಯ ಮಾಡಿದ್ದೀವಿ. ಆದರೂ ಸಹ ಮೊನ್ನೆ ನಾನು ವೇದಿಕೆ ಮೇಲೆ ಮಾತು ಪ್ರಸ್ತಾವನೆ ಮಾಡಿದೆ. ಆದರೂ ಅವ್ನು ಹಠ ಹಿಡಿದು ಹೇಳ್ತಾನೆ, ನಾನು ಮಾಡೇ ಮಾಡ್ತೀನಿ ಅಂತ. ಡಿ ಸಿ ಎಮ್ಮು ಇದು ಒಳ್ಳೇದಲ್ಲ, ಇದು ಶಾಶ್ವತ ಅಲ್ಲ. ಅದು ನಾನು ಅವ್ರಿಗೆ ಹೇಳ್ತೀನಿ, ಈ ಮಂಡುತನನ ಬಿಟ್ಟು ಕೂಡಲೇ ರೈತರು ಬರುವ ನಿಂತ್ಕೋಬೇಕು, ಇಲ್ಲದ್ರೆ ಭಾಳ ಕಷ್ಟ. ಹೋರಾಟ ನಾವೇನು ಬಗ್ಗೋದಿಲ್ಲ. ನಮ್ಮನ್ನೇ ಅರೆಸ್ಟ್ ಮಾಡ್ತಾರ, ಏನು ಕೇಸ್ ಬೇಕಾದ್ರೂ ಹಾಕಿ, we are ready. ನಾವು ಹೋರಾಟಕ್ಕೆ ಸಿದ್ಧ ಇದ್ದೀವಿ. ನಾವು ಎರಡೂ ಪಾರ್ಟಿ, ಉಭಯ ಪಾರ್ಟಿಗಳು ಸಹ ಎನ್ ಡಿ ಎ ಹೆಸರಿನಲ್ಲಿ ನಾವು ಹೋರಾಟವನ್ನು ನಂಬ್ಕೊಂಡಿದ್ದೀವಿ. ದಯಮಾಡಿ ನಮ್ಮ ಎಲ್ಲ ರೈತ ಬಾಂಧವರು, ಆ ಪಕ್ಷ ಈ ಪಕ್ಷ ಅಂತಲ್ಲ, ಕಾಂಗ್ರೆಸ್ ರೈತ ಬಾಂಧವರು ಸೇರಿ ಸಾಧನಹಳ್ಳಿ ಗೇಟ್ಗೆ ಗೇಟ್ಗೆ ಹತ್ತು ಹತ್ತು ಗಂಟೆಗೆ ಹತ್ತುವರೆಗೆ ಟೂ not six Saganahalli ಗೇಟಿನಿಂದ ಶುರುವಾಗ್ತದೆ. ತಾವು ಹೆಚ್ಚಿನ ಅಲ್ಲಿ ಬಂದು ಭಾಗವಹಿಸ ಮಾಡಿ ರೈತರ ಪರ ತಾವೆಲ್ಲ ನಿಲ್ಲಬೇಕು ಅಂತ ನಾನು ವಿನಂತಿ ಮಾಡ್ಕೊತೀನಿ. ಇದು ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಇದು ರಾಜಿ ಪ್ರಶ್ನೆನೇ ಇಲ್ಲ. ಯಾವುದಕ್ಕೂ ಸಹ ನಾವು ರಾಜಿ ಆಗಲ್ಲ. ನಿಲ್ಲಿಸಿದ್ರೆ ಮಾತ್ರ ರಾಜಿ, ಇಲ್ಲ ರಾಜಿನೇ ಇಲ್ಲ. ಟೀ ತಗೊಂಬ
ಇವತ್ತು
ಎಣ್ಣೆ ಹಾಕ್ಬಿಟ್ಟವನು ಇವತ್ತೇನಾದ್ರು ಅಂತ ಅವನು.
ಇವತ್ತೇನು ಎನ್ ಡಿ ಎ ಪಕ್ಷಗಳು ಬಿಜೆಪಿ ಏನು ಇವತ್ತು ಹೇಮಾವತಿ ಪರ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ನಮ್ಮ ತುಮಕೂರು ಜಿಲ್ಲೆ ರೈತರಿಗೆ ಮರಣ ಶಾಸನ ಬರೀತಾ ಇದ್ದಾರೆ. ಅವ್ರೇನ ನೀರು ತೊಗೊಂಡೋಗ್ಬೇಕು ಅಂದ್ರೆ ಇರ್ತಕ್ಕಂಥ ರೈತರನ್ನ ಹೆಣ ಮುಚ್ಚಿಬಿಟ್ಟು ತೊಗೊಂಡೋಗ್ಬೇಕಾಗ್ತದೆ ನೀರ. ಯಾಕೆ ಈಗಾಗಲೇ ಕುಮಾರಸ್ವಾಮಿ ಸರ್ಕಾರ ಇದ್ದಾಗ, ಯಡಿಯೂರಪ್ಪ ಸರ್ಕಾರ ಇದ್ದಾಗ ಸ್ವಲ್ಪ ಸಾವಿರದ ಐನೂರು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ಏನು ಎಂಟುನೂರು ಕ್ಯೂಸೆಕ್ ಹರಿತಕ್ಕಂಥ ನೀರಾವರಿನ ನಾಲೆನ ಸಾವಿರದ ಇನ್ನೂರು ಸಾವಿರದ ಎಂಟುನೂರು ಹರಿಯೋ ಥರ ಮಾಡಿದ್ದಾರೆ.
ಬಾ.
ಅದಾದ ನಂತರ ಈಗ ನಾವೇನೋ ಅವ್ರಿಗೆ ಕುಣಿಗಲ್ ನೀರು ಕೊಡ್ಬೇಕು ಅಂದ್ರೆ ಯಾವ ಪಕ್ಷದವ್ರು ಹೇಳ್ತಾರೆ, ನಾವು ಯಾರು ಹೇಳ್ತಾರೆ, ನಾವಾಗಲಿ ಕೃಷ್ಣಪ್ಪಣ್ಣ ಯಾರು ಹೇಳ್ತಾರೆ, ಕುಣಿಗಲ್ ನೀರು ತಗೊಂಡೋಗ್ಲಿ. ಇದು ಅವೈಜ್ಞಾನಿಕ ಪದ್ಧತಿ. ಇದು ಅಗಲ ಮಾಡ್ಕೊಂಡು ಅಗಲೀಕರಣ ಮಗನಿಗೆ D twenty five D twenty six ಇಂದ ಇನ್ನೊಂದು ಎಂಟ್ನೂರು ಕೋಟಿ ಇಲ್ಲ ಮುನ್ನೂರು ಕೋಟಿ ಸಾವಿರ ಕೋಟಿ ಹಾಕೊಂಡು ಅಗಲೀಕರಣ ಮಾಡ್ಕೊಂಡು ನೀರು ತಗೊಂಡೋಗ್ಲಿ. ಏನು ನ್ಯಾಚುರಲ್ ನೈಸರ್ಗಿಕವಾಗಿ ಏನ್ ಹರಿತದೆ ಆ ತರ ತಗೊಂಡೋಗ್ಲಿ. ಅಗಲೀಕರಣ ಮಾಡ್ಕೊಂಡು ಬೇಕಾದ್ರೆ ಅವರು ತಗೊಂಡು ಸಾವಿರದ ಇನ್ನೂರು ಕ್ಯೂಸಸ್ ಅವ್ರಿಗೆ ಯಾವ ತರ ಈಗಾಗಲೇ ಆರೇಳು ವರ್ಷದಿಂದ ಯಾವುದೇ ತರ ನೀರಿನ ತೊಂದರೆ ಆಗಿಲ್ಲ. ಕುಣಿಗಲ್ಲಲ್ಲಿ ಕೆರೆ ಕಟ್ಟೆ ತುಂಬಿದೆ, ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ. ಯಾಕೆ ಈ ತರ ಮಾಡ್ತಾರೆ ಗೊತ್ತಿಲ್ಲ. ನಾವು ಏನು ಶ್ರೀರಂಗ ನೀರಾವರಿ ಯೋಜನೆ ಮಾಡಿದರೆ ಅದು ವಿರೋಧ ವ್ಯಕ್ತಪಡಿಸ್ತೀವಿ, ಕುಣಿಗಲ್ ನೀರು ಕೊಡೋದು ಅಂತ ಹೇಳ್ತಾ ಇಲ್ಲ. ಇವತ್ತೇನು ಇಪ್ಪತ್ನಾಲ್ಕು ಟಿ ಎಂ ಸಿ ನೀರು ಕೊಡ್ಬೇಕಾಯ್ತು, ನೀರು ಸಬ್ಸಿಡಿ ಆಗಿ ಕೊಟ್ಟಿದ್ದಾರೆ ಎಲ್ಲರೂ.
ಇವತ್ತು ಏನ್ ಅಗಲೀಕರಣ ಮಾಡ್ಕೊಳ್ಳೋದ್ರೆ ಮಾತ್ರ ನಾವು ರೆಡಿ ಇದ್ದೀವಿ. ಅದೇ ಪ್ರಕಾರ ಪೈಪ್ ಹತ್ರ ಹೋದ್ರೆ ನಾವು ನಮ್ಮ ರಕ್ತ ಕೊಟ್ಟಾದ್ರೂ ನಾವು ಹೋರಾಟ ಮಾಡ್ತೀವಿ. ಮತ್ತೇನು ಮುಂದಿನ ದಿನಗಳಲ್ಲಿ ನಾವೆಲ್ಲ ಎನ್ ಡಿ ಎ ಪಕ್ಷದ ಸೇರಿ ಏನು ವಿಧಾನಸೌಧ ಮುಖ್ಯ ಸಹಿತ ಮಾಡಕ್ ಮಾಡ್ತಾ ಇದ್ದೀವಿ. ಅಷ್ಟು ಸುಲಭಕ್ಕೆ ನೀರು ಹರಿಯಕ್ಕೆ ಬಿಡೋದಿಲ್ಲ ನಾವು. ಆ ಯೋಜನೆನ ಸ್ಥಗಿತ ಮಾಡಿದ್ರೆ ಸರಿ, ಕೂಡಲೇ ಈಗ ವಾಪಸ್ ತಗೋಬೇಕು ಆ ಯೋಜನೆನ. ಅದೇ ಹಾಕ್ಲಿ, ನೈಸರ್ಗಿಕ ತೊಗೊಂಡೋಗಿ ಅಗಲೀಕರಣ ಮಾಡ್ಕೊಂಡು ತೊಗೊಂಡೋಗಿ. ಯಾರಿಗೂ ಆರು ವರ್ಷದಿಂದ ಏನು ತೊಂದರೆ ಆಗಿಲ್ವಲ್ಲ, ತೊಂದರೆ ಏನಾಗಿದ್ರೆ ಕುಡಿಯೋ ನೀರು ಯೋಜನೆ ಕುಡಿಗಲ್ಗೋ ಇನ್ನು ಬೇರೆ ಊರಿಗೆ ತೊಂದರೆ ಆಗಿದ್ರೆ ಪೈಪ್ ಮುಖಾಂತರ ತಗೊಂಡೋಗ್ಬೋದು. ಯಾವುದೇ ಕಾರಣಕ್ಕೂ ನಾವು ಇರ್ತಕ್ಕಂಥ ತುಮಕೂರು ಜಿಲ್ಲೆಯ ರೈತರ ಹಿತ ಕಾಪಾಡಕ್ಕಿದ್ದೀವಿ, ತುರುವೇಕೆರೆ ಕ್ಷೇತ್ರದ ಜನತೆ ಹಿತ ಕಾಪಾಡಕ್ಕಿದ್ದೀವಿ. ನಾವಲ್ಲಿ ಕೃಷ್ಣಪ್ಪನವರಲ್ಲಿ ಹೋರಾಟ ಮಾಡ್ತೀವಿ. ನಮ್ಮ ಹಕ್ಕು ನಮ್ಮ ನೀರು ನಾವು ಪಡೆದೇ ಪಡಿತೀವಿ. ಯಾವುದೇ ಕಾರಣಕ್ಕೂ ಯೋಜನೆ ನಿಲ್ಲಿಸಬೇಕು ಅಂತ ನಾವು ಇರ್ತಕ್ಕಂಥ ಸರ್ಕಾರದಲ್ಲಿ ಮನವಿ ಮಾಡ್ಕೋತೀವಿ, ಒತ್ತಾಯ ಮಾಡ್ತೀವಿ.
ಒತ್ತಾಯ ಮಾಡ್ತೀವಿ.
ನಾವು ಯಾವುದೇ ಕಾರಣ ಪ್ರತಿಭಟನೆ ಜೈಲ್ಗೆ ಹಾಕಿ ನಾವು ಸಹಿತ ಬಿಡೋದಿಲ್ಲ. ಇವತ್ತೇನು ಅವರು ವಾಪಸ್ ಒಳಗಂಡ ಬಿಡೋದಿಲ್ಲ. ಮುಂದಿನ ದಿನಗಳಲ್ಲಿ ಏನು ಇವತ್ತು ತುರುವೇಕೆರೆಯಲ್ಲಿ ತುಮಕೂರಿಂದ ನಾವು ಏನು ಇರ್ತಕ್ಕಂಥ ಎಲ್ಲ ತುಮಕೂರು ಜಿಲ್ಲೆಯ ರೈತರ ಜನಗಳು, ಜನಪ್ರತಿನಿಧಿಗಳು, ರೈತರು ಎಲ್ಲ ಸೇರಿ ಒಂದು ವಿಧಾನಸೌಧ ಮುಖ್ಯ ಹಾಕೋ ಕಾರ್ಯಕ್ರಮ ಸಹಿತ ನಾಳೆ ನಾಳೆ ನಿರ್ಣಯ ಮಾಡಿ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಧನ್ಯವಾದಗಳು.
ಇದು ಮಳವಳ್ಳಿ ತಾಲೂಕಿನಲ್ಲಿ ಸತ್ಯಗಾರ ಅಂತ ಒಂದು ಊರಿದೆ. ಅಲ್ಲಿಂದ ಈಗಾಗಲೇ ಪೈಪ್ ಲೈನ್ ಅನ್ನ ಮಾಡಿದ್ದಾರೆ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದಾಗ ಡಿ ಕೆ ಶಿವಕುಮಾರೇ ಇರಿಗೇಷನ್ ಮಿನಿಸ್ಟರ್. ಒಂದು ಸಾವಿರ ಕೋಟಿನ ಕುಡಿಯೋ ನೀರಿಗೆ ಅಂತೇಳಿ ಕನಕಪುರ, ಚನ್ನಪಟ್ಟಣ, ರಾಮನಗರ, ಮಾಗಡಿಗೆ ಮಾಡಿದ್ದಾರೆ. ಈಗಾಗಲೇ ಪೈಪ್ ಲೈನ್ ಆಗಿ ನೀರು ಬರ್ತಾ ಇದೆ. ಅದೇ ನೀರು ಕುಡಿಗಲ್ ಕೆರೆಗೂ ಬರ್ತದೆ. ಅಷ್ಟಾದ್ರೂ ಸಹ ಇವರು ಹಠ ಹಠಮಾರಿ ತನ್ನ ಕೈ ಹಾಕಿರೋದು ನಾಚಿಕೆಗೇಡು ಸಂಗತಿ. ಇದು ಒಳ್ಳೆ ತೀರ್ಮಾನಗಳಲ್ಲ, ಒಳ್ಳೆ ಚಿಂತನೆನೂ ಅಲ್ಲ. ಅವ್ರು ತಿಳ್ಕೊಂಡಿರ್ಬೋದು ಎಲ್ಲ ಸಂಘಟನೆ ದಮನ ಮಾಡ್ತೀವಿ ನಾವು ಅಂತ, ಇದು ಸಾಧ್ಯನೇ ಇಲ್ಲ. ನಾವೆಲ್ಲ ಇದು ಎಷ್ಟು ಹೋರಾಟ ಮಾಡಿದ್ದೀವಿ, ಎಷ್ಟು ನಿಲ್ಸಿದೆ, ಏನ್ ಕ್ಯಾಬಿನೆಟ್ ಡಿಸಿಷನ್, ಏನ್ ದೇವಲೋಕದ ಕ್ಯಾಬಿನೆಟ್ ದೇವಲೋಕದ ನಾವು ಮಾಡ್ಕೊಂಡ್ರೆ ನಮ್ಮಂಗೆ ಎಮ್ ಎಲ್ ಆಗಿ ಅಲ್ಲಿ ಮಿನಿಸ್ಟರ್ ಆಗಿರೋ ಮಾಡೋ ತೀರ್ಮಾನ ಅದು ವಾಪಸ್ ತಗೊಂಬತ್ತಲ್ಲ. ಈಗ ವಾಪಸ್ ತಗೊಂಡವಲ್ಲ, ಹಿಂದೆ ಇದೇ ಸರ್ಕಾರ ಮಾಡಿದ್ದನ್ನ ಯಡಿಯೂರಪ್ಪನವ್ರು ವಾಪಸ್ ತಗೊಂಡವ್ರ.
ನಾವು ವಾಪಸ್ ವಾಪಸ್ ತಗೊಂಡು ಅದನ್ನ ಅಗಲೀಕರಣಕ್ಕೆ ಹಾಕಿರಲ್ಲ, ಸಾವಿರದ ನೂರು ಕೋಟಿ ಅಗಲೀಕರಣಕ್ಕೆ ಹಾಕಿರ, ಆರ್ನೂರು ಕೋಟಿ
ಮತ್ತೆ ಏನ್ ದೇಶಕ್ಕಿಲ್ಲದ ಕ್ಯಾಬಿನೆಟ್. ಅದರಿಂದ ವೆರಿ ಸೀರಿಯಸ್ಲಿ ನಾವು ಇದನ್ನ ಪ್ರೊಟೆಸ್ಟ್ ಮಾಡ್ತೀವಿ. ಎಲ್ಲಾ ರೈತರು ಕರೆ ಕೊಡಪ್ಪ ಎಲ್ಲ
ಎಲ್ಲ ಇರ್ತಕ್ಕಂಥ ತಾಲೂಕಿನ ಇಲ್ಲ ಇಲ್ಲಿ ನಮ್ಮ ಏನು ಗುಬ್ಬಿ ತಾಲೂಕಲ್ಲಿ, ನಮ್ಮ ತುರುವೇಕೆರೆ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ರೈತರಿಗೂ ಇದೊಂದು ಮರಣ ಶಾಸನ. ದಯವಿಟ್ಟು ಪಕ್ಷಾತೀತವಾಗಿ ಕಾಂಗ್ರೆಸ್ ಆಗಲಿ, ಜೆ ಡಿ ಎಸ್ ಆಗಲಿ, ಬಿಜೆಪಿ ಆಗಲಿ, ನಮ್ಮನೆ ಹಕ್ಕು, ನಮ್ಮ ನೀರು, ನಮ್ಮ ಹೋರಾಟಕ್ಕೆ ಎಲ್ಲರೂ ಭಾಗವಹಿಸಬೇಕು.
ಎಸ್.
ಎರಡು ದಿವಸ ನಮ್ಗೇನೋ ಪುರ್ಸೊತ್ತು ಮಾಡ್ಕೊಂಡು ಬರಲೇಬೇಕು. ಇವತ್ತು ಯಾವುದೇ ಕೆಲಸ ಇಲ್ಲ ಯಾರಿಗೂ. ದಯವಿಟ್ಟು ಇರ್ತಕ್ಕಂಥ ನಾವು ಕೈ ಜೋಡಿಸಿ ಮನವಿ ಮಾಡ್ಕೊತೀವಿ, ಇರ್ತಕ್ಕಂಥ ರೈತರುಗಳಿಗೆ, ಜನಪ್ರತಿನಿಧಿಗಳಿಗೆ ಮನವಿ ಮಾಡ್ಕೊತೀವಿ. ದಯವಿಟ್ಟು ಈ ಒಂದು ಪಾದಯಾತ್ರೆಗೆ ಭಾಗವಹಿಸಬೇಕು ಅಂತ ಹೇಳಿ ಪಕ್ಷಾತೀತವಾಗಿ ನಾವು.